ಕುಂಭರಾಶಿ ಕುಂಭರಾಶಿಯವರಿಗೆ ಗುರು ಬದಲಾವಣೆಯಿಂದ ಒಂದೂವರೆ ತಿಂಗಳು ಅಂದ್ರೆ ನಲವತ್ತೆಂಟು ದಿನ ಹೇಗೆಪ್ಪ ಇರ್ತೀರಾ ಅಂದ್ರೆ ನೋಡಿ, ಕುಂಭರಾಶಿ ರಾಶಿಗೆ ಆ, ಕುಂಭರಾಶಿಗೆ ರಾಹು ಎಂಟರ್ ಆಗಿದ್ದಾನೆ. ರಾಹು ಬಂದಾದ್ಮೇಲೆ ಎಲ್ಲೋ ಒಂದ್ ಕಡೆ ಯೋಗವನ್ನೇ ಕೊಟ್ಟಿದ್ದಾನೆ. ಅದರಲ್ಲೂ ಒಂದು ಶತಭಿಷ ನಕ್ಷತ್ರ, ರಾಹು ನಕ್ಷತ್ರ ಶತಭಿಷ ನಕ್ಷತ್ರದವ್ರಿಗೂ ಕೂಡ ತುಂಬಾ ಒಳ್ಳೇದಾಗಿದೆ. ಮತ್ತೆ ಧನಿಷ್ಠ ನಕ್ಷತ್ರದವ್ರಿಗೂ, ಅದರಲ್ಲೂ ಮೂರು ನಾಲ್ಕನೇ ಪಾದದವ್ರಿಗೂ ತುಂಬಾ ಒಳ್ಳೇದಾಗಿದೆ. ಅದೇ ರೀತಿ ಪೂರ್ವಭಾದ್ರ ನಕ್ಷತ್ರದವ್ರಿಗೂ ತುಂಬಾ ಒಳ್ಳೇದಾಗಿದೆ ಅಂತ ಹೇಳ್ತೀನಿ. ಆಲ್ರೆಡಿ ಒಂದು ತಿಂಗಳಿಂದ, ಯಾಕಂದ್ರೆ ರಾಶ್ಯಾಧಿಪತಿ ಶನಿ ಎರಡನೇ ಮನೆ ಧನಸ್ಥಾನಕ್ಕೆ ಹೋಗಿರೋದು, ಮತ್ತೆ ಅಲ್ಲಿಂದ ನಿಮ್ಗೆ ಗುರು ನಿಮ್ಗೆ ಸುಖಸ್ಥಾನ ಐದನೇ ಮನೇಲಿರೋದು, ನಿಮ್ಮ ಪೂರ್ವ ಪುಣ್ಯ ಏನೇನಿರುತ್ತೆ ಅವೆಲ್ಲವನ್ನು ನಿಮ್ಗೆ ಕೊಡ್ತಾ ಬರ್ತಿದ್ದಾನೆ. ಅದೇ ರೀತಿ ಗುರುವಿನ ದೃಷ್ಟಿ ನೇರ ಧನಸ್ಸು ರಾಶಿ ಮೇಲೆ ಬೀಳ್ತಾ ಇತ್ತು. ಅಲ್ಲೂ ಒಂದ್ ಕಡೆ ನಿಮ್ಗೆ ಹನ್ನೊಂದನೇ ಮನೆ ಆಕ್ಟಿವೇಟ್ ಆಗ್ತಾ ಇತ್ತು. ಹನ್ನೊಂದನೇ ಮನೆ ಆಕ್ಟಿವೇಟ್ ಅಂದ್ರೆ ಗೊತ್ತಲ್ವಾ, ಎಲ್ಲೋ ಒಂದ್ ಕಡೆ ದುಡ್ಡು ಕಾಸು, ನಿಮ್ಮ ಓಲ್ಡ್ ಅಮೌಂಟು ಅಥವಾ ನಿಮ್ಗೆ ಏನೇನೆಲ್ಲ ಸ್ಟಕ್ ಆಗಿರುತ್ತೆ ಅದೆಲ್ಲವೂ ಕೂಡ ಬರ್ತಾ ಹೋಗ್ತಾ ಇತ್ತು. ಕುಂಭರಾಶಿಯವ್ರಿಗೆ ಜಾಕ್ಪಟೆ ಅಂತ ಹೇಳಿದೆ. ಆದ್ರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಬದಲಾವಣೆಯಿಂದ ನಿಮ್ಮ ಟೈಮು ಒಂದೂವರೆ ತಿಂಗಳು ಕೆಟ್ಟಿದೆ ಅಂತ ತಿಳ್ಕೊಳ್ಳಿ. ಕೆಟ್ಟಿದೆ ಅಂದ್ರೆ ನಿಮ್ಗೆ ಏನು ಆಗಲ್ಲ ರೀ. ಮನುಷ್ಯ ಅಂದ್ಮೇಲೆ ಮರಕ್ ಬರ್ತಾ ಎಲ್ಲಾ ಪ್ರಾಣಿ ಪಕ್ಷಿಗಳಿಗಿಂತ ತುಂಬಾ ಬುದ್ಧಿವಂತ ಮನುಷ್ಯ ಒಬ್ನೇನೆ. ಯಾಕಂದ್ರೆ ಅವನು ಕಷ್ಟ ಬಂದ್ರು ಸಹಿಸ್ತಾನೆ, ಸುಖ ಬಂದ್ರು ಸಹಿಸ್ತಾನೆ, ಏನೇ ಆದ್ರೂ ಎಲ್ಲ ಒಂದ್ ಕಡೆ ಬದುಕ್ತಾನೆ ಅಂತ ಹೇಳಿ ಅವನಿಗೆ ನೂರು ವರ್ಷ ಆಯಸ್ಸನ್ನ ಕೊಟ್ಟು ಏನೇ ಒಂದು ಇದನ್ನ ಮಾಡ್ಕೊಳ್ಳಿ, ಉಪಯೋಗ ಆಗ್ಲಿ ಅಂತ ಮನುಷ್ಯ ರೂಪನ್ನ ತಯಾರಿಸಿದ್ದಾರೆ ದೇವರು. ಹಾಗಾಗಿ ನೀವು ಏನಪ್ಪಾ ಅಂತಂದ್ರೆ ಕುಂಭರಾಶಿಯವರು ತುಂಬಾ ತುಂಬಾ ಚೆನ್ನಾಗಿರ್ತೀರಿ. ಎಲ್ಲ ಸಣ್ಣ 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 ಮಿಸ್ಟೇಕು. ಏನಾ ಮಿಸ್ಟೇಕು ಅಂದ್ರೆ ನಿಮ್ಮ ಮಾತು, ನಿಮ್ಮ ಮಾತು ನಿಮ್ಮ ಮಾತು ನೀಟಾಗಿ ಕ್ಲೀನಾಗಿರ್ಬೇಕು. ಎಲ್ಲೇ ಆಗ್ಲಿ ಯಾರಿಗೋ ಮಾತು ಕೊಟ್ಟು ತಪ್ಪೋದು, ಅಥವಾ ಮಿಸ್ಗೈಡ್ ಮಾಡೋದು, ಅಥವಾ ಇನ್ನೇನೋ ಮಾತಾಡೋದು, ಅಥವಾ ನಾನು ಹಾಗೆ ಹೇಳ್ದೆ ಹೀಗೆ ಹೇಳ್ದೆ ಅಂತ ಹೇಳೋದು, ಮತ್ತೆ ಇನ್ನೊಬ್ರು ಹೇಳೋದು ಇನ್ನೊಬ್ರಿಗೆ ಹೇಳೋದು, ಇನ್ನೊಬ್ರಿಗೆ ಹೇಳೋದು ಇನ್ನೊಬ್ರಿಗೆ ಹೇಳೋದು, ಈ ರೀತಿ ಎಲ್ಲಾನ ಮಾಡ್ಕೊ ಬಂದ್ರೆ ತುಂಬಾ ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ ಕುಂಭರಾಶಿಯವರು. ಹಾಗಾಗಿ ನಿಮ್ಮ ನೇರ ನುಡಿ ಇದ್ರೆ ಮಾತ್ರನೇ ನೀವು ತುಂಬಾ ಚೆನ್ನಾಗಿರ್ತೀರಾ. ಅದರಲ್ಲೂ ಈ ಒಂದೂವರೆ ತಿಂಗಳು ನೀವೆಲ್ಲಾದ್ರೂ ಸಿಕ್ಕಾಕೋಬೇಕು ಅಂದ್ರೆ ಇದೇ ಕಾರಣ ಆಗಿರುತ್ತೆ, ನಿಮ್ಮ ಮಾತು, ನಿಮ್ಮ ನಡೆ ನುಡಿ ಇಷ್ಟೇ ನಿಮ್ಗೆ. ಅದು ಬಿಟ್ರೆ ನೋಡಿ, ನಿಮ್ಗೆ ಹಿಂದಿನ ಮನೆ ಅಂತಂದ್ರೆ ಮಕರ ರಾಶಿಗೆ ಗುರುವಿನ ದೃಷ್ಟಿ. ಗುರು ನಿಮ್ಗೆ ಆರನೇ ಮನೆನೇ ಆಗಿರ್ಬೋದು. ಆರನೇ ಮನೆ ಜಗಳ ಅಂತ ಹೇಳ್ದೆ. ಏನಕ್ಕೆ ಜಗಳ? ನಿಮ್ಮ ಮಾತು, ನಿಮ್ಮ ಮಾತಿನಿಂದ ಎಲ್ಲೋ ಒಂದ್ ಕಡೆ ಸಿಕ್ಕಾಕೊಳ್ಳೋದು, ಜಗಳ ಮಾಡೋದು, ಅಥವಾ ಏನೋ ಒಂದ್ರಲ್ಲಿ ಸಿಕ್ಕಾಕೊಳ್ಳೋದು, ಇನ್ನೇನೋ ಹೇಳ್ಬಿಡೋದು, ಇನ್ನೇನೋ ಅವ್ರ ತಂದಿಕ್ಬಿಡೋದು, ಈ ತರ ಒಂದು. ಯಾಕಂದ್ರೆ ಆ ತರ ಆಗುತ್ತೆ. ಆರನೇ ಮನೆ ಆಕ್ಟಿವೇಟ್ ಆದಾಗ ಆ ತರ ಚಂಚಲ ಬುದ್ಧಿ ಬಂದೇ ಬರುತ್ತೆ. ಹಂಗಾಗಿ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಮತ್ತೆ ಯಾವತ್ತೂ ತುಂಬಾ ಹಾನೆಸ್ಟ್ ಆಗಿರಿ. ಅದು ನಿಮ್ಗೆ ಕುಂಭರಾಶಿಯವ್ರಿಗೆ ಹೇಳೋದು ಇದು ಒಂದೇನೆ, ಹಾನೆಸ್ಟ್ ಆಗಿದ್ದಷ್ಟು ನಿಮ್ಮಷ್ಟು ಒಳ್ಳೆಯವರು ಇನ್ಯಾರೂ ಇಲ್ಲ. ಯಾಕಂದ್ರೆ ನೀವು ತುಂಬಾ ಬೇಗ ಸಹಾಯ ಮಾಡ್ತೀರಾ, ತುಂಬಾ ಬೇಗ ಕರಗ್ತೀರಾ, ತುಂಬಾ ಚೆನ್ನಾಗಿ ನೋಡ್ಕೋತೀರಾ. ನೋಡಿ, ಆ ಏಯ್ಟಿ ಪರ್ಸೆಂಟು ತುಂಬಾ ಪ್ಲಸ್ ಪಾಯಿಂಟ್ ಇದ್ದು, ಎಲ್ಲೋ ಒಂದ್ ಕಡೆ ಟ್ವೆಂಟಿ ಪರ್ಸೆಂಟು ಟೆನ್ ಪರ್ಸೆಂಟು ಎಲ್ಲೋ ಒಂದ್ ಕಡೆ ನೀವು ಹೆಸರು ಕೆಡಿಸ್ಕೊಂಡ್ರಿ, ಮೈನಸ್ ಪಾಯಿಂಟ್ ಬಂತು ಅಂದ್ರೆ ಆ ಏಯ್ಟಿ ಪರ್ಸೆಂಟ್ ನಿಮ್ದು ಏನಿರುತ್ತೆ ಅದು ಕೂಡ ಟೋಟಲ್ ಓವರ್ ಅಲ್ಲೂ ಅದನ್ನು ಕೂಡ ಮೈನಸ್ ಆಗ್ಬಿಡುತ್ತೆ. ಹಾಗಾಗಿ ದಯವಿಟ್ಟು ಕುಂಭರಾಶಿಯವರು ಮಾತಿನ ಮೇಲೆ ಗಮನ ಕೊಡಿ. ಮತ್ತೆ ನಿಮ್ ಕೆಲಸ ಕಾರ್ಯ ಅಂತ ಬಂದಾಗ ಈ ಒಂದೂವರೆ ತಿಂಗಳು ಯಾವುದೇ ಹೊಸ ಕೆಲಸ ಮಾಡಬೇಡಿ, ಯಾವುದೇ ಹೊಸ ಕಾರ್ಯ ಮಾಡಬೇಡಿ. ಅದ್ರಲ್ಲೂ ನೋಡಿ, ರಾಹು ನಕ್ಷತ್ರ, ಶತಭಿಷ ನಕ್ಷತ್ರದವರು ಸ್ವಲ್ಪ ಕೇರ್ಫುಲ್ ಆಗಿರಿ. ಏನಾದ್ರೂ ಒಂದು ಆಡಿ ತಪ್ಪು ಮಾಡಿರ್ತೀರಾ, ಆದ್ರೆ ಮಾಡಿಲ್ಲ ಅಂತ ವಾದಿಸ್ತೀರಾ, ಆ ತಪ್ಪನ್ನೇ ನಿಮ್ಗೆ ಸಣ್ಣ ತಪ್ಪು ದೊಡ್ಡ ತಪ್ಪಾಗಿ ಕಾಣುತ್ತೆ. ಹಾಗಾಗಿ ಎಲ್ರೂ ಸ್ವಲ್ಪ ದೂರ ಮಾಡ್ಕೊಳ್ತೀರಾ ಅಂತ ಹೇಳುತ್ತೆ. ಮತ್ತೆ ನೋಡಿ, ನಿಮ್ಗೆ ಎರಡನೇ ಮನೇಲಿ ಎರಡನೇ ಮನೆಗೆ ಒಂಬತ್ತನೇ ಆ ಗುರುವಿನ ದೃಷ್ಟಿ ಇರುತ್ತೆ. ಒಂಬತ್ತನೇ ದೃಷ್ಟಿ ಇರೋದ್ರಿಂದ ಅಲ್ಲೂ ಕೂಡ ನೀವು ಬಚಾವಾಗ್ತೀರಾ. ಎಲ್ಲೋ ದೊಡ್ಡವರು ನಿಮ್ಮನ್ನ ಕಾಪಾಡ್ತಾರೆ ಅಂತ ಹೇಳ್ಬೇಕು, ಆ ಗುರುನೇ ಕಾಪಾಡ್ತಾನೆ ಅಂತ ಹೇಳ್ಬೇಕು. ಮತ್ತೆ ನಿಮ್ಮ ಹಿಂದಿನ ಮನೆ ಮಕರ ರಾಶಿಗೂ ಕೂಡ ಸಪ್ತಮ ದೃಷ್ಟಿ ಬೀಳೋದ್ರಿಂದ ಅಲ್ಲೂ ಕೂಡ ನಿಮ್ಮ ಏನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಅಲ್ಲೆಲ್ಲೋ ಒಂದ್ ಕಡೆ ಸುಧಾರಿಸ್ಕೊಳ್ತೀರಾ ಅಂತ ಹೇಳ್ಬೋದು. ಜೊತೆಗೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನಿಮ್ಗೆ ನೋಡಿ, ಆ ಶುಕ್ರ ಶುಕ್ರ ಕೂಡ ನಿಮ್ಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾನೆ. ಯಾಕಂದ್ರೆ ಅವನು ಕೂಡ ನಿಮ್ಗೆ ಆ ಎಂಟನೇ ಮನೇಲಿ ಬರ್ತಾನೆ. ಎಂಟನೇ ಮನೇಲಿ ಬಂದ್ರು ಅವನು ನೀಚನಾಗಿರ್ತಾನೆ. ಮತ್ತೆ ಒಂಬತ್ತನೇ ಮನೇಲಿ ಸೂರ್ಯ ಮತ್ತೆ ಬುಧ ಕುಜ ಬರ್ತಾರೆ. ಹತ್ತನೇ ಮನೇಲಿ ಕೂಡ ಕುಜ ಸೂರ್ಯ ಬರ್ತಾರೆ. ಅವರು ಕೂಡ ಯಾಕಂದ್ರೆ ಈ ಒಂದು ಹದಿನೈದು ಇಪ್ಪತ್ತು ದಿನ ನಿಮ್ಗೆ ಬೇರೆ ಗ್ರಹಗಳಿಂದ ಎಲ್ಲೋ ಒಂದ್ ಕಡೆ ಪಾಸಿಟಿವ್ ಆಗುತ್ತೆ. ಮತ್ತೆ ನಿಮ್ ಕೋರ್ಟು ಕೇಸು ಕಂಪ್ಲೇಂಟು ಏನೇ ಇದ್ರೂ ಈ ಒಂದೂವರೆ ತಿಂಗಳು ಯಾವುದೇ ಮಾತುಕತೆ ಆಡ್ದಿರಾ ತುಂಬಾ ಕೇರ್ಫುಲ್ ಆಗಿ ತುಂಬಾ ಸ್ಟ್ಯಾಂಡರ್ಡ್ ಆಗಿರಿ. ಅದನ್ನ ಮಾಡ್ಕೊಂತ ಹೋದ್ರೆ ನಿಮ್ಗೆ ತುಂಬಾ ಚೆನ್ನಾಗಾಗುತ್ತೆ. ನಿಮ್ಗೆ ರೆಮಿಡಿ ಅಂತ ಅಂದ್ರೆ ಏನಪ್ಪಾ ಅಂದ್ರೆ ಕುಂಭರಾಶಿಯವರು ಮೂರು ಧನಿಷ್ಠ, ಶತಭಿಷ, ಪೂರ್ವಭಾದ್ರ ನಕ್ಷತ್ರದವರು ನಿಮ್ಮ ಬಿಂದಿಗೆ ಅಥವಾ ಒಂದು ಚೊಂಬು ನೀರು ಯಾವ್ದಾದ್ರೂ ಸರಿ ಚಂದ್ರನ ಬೆಳಕಗಿಡಿ. ಚಂದ್ರನ ಬೆಳಕಗಿಟ್ಟು ಅದನ್ನ ನೀವು ಬೆಳಗ್ಗೆ ಎದ್ದು ನೀವೇನ್ ಸ್ನಾನ ಮಾಡ್ತೀರಾ ಆ ನೀರಲ್ಲಿ ಹಾಕಿ ಆ ನೀರಿನ ಜೊತೆಗೆ ಸ್ನಾನ ಮಾಡಿ. ಇಲ್ಲ ಒಂದು ಒಂದು ಬಿ ಒಂದು ಚೊಂಬಲ್ಲಿ ನೀರಿಟ್ಟಿದ್ದಾಗ ನೈಟೆಲ್ಲ ಚಂದ್ರನಿಗೆ ಈಚೆ ಇಟ್ಟು ಆ ನೀರನ್ನು ಸ್ನಾನ ಮಾಡಿದ್ರು ಕೂಡ ತುಂಬ ಒಳ್ಳೇದಾಗುತ್ತೆ. ಯಾಕಂದ್ರೆ ಎಲ್ಲೋ ಒಂದು ಕಡೆ ನಿಮಗೆ ಒಂದು ಪಾಸಿಟಿವ್ ಬೀಳ್ತಾ ಇರುತ್ತೆ, ಚಂದ್ರನ ಒಂದು ಪಾಸಿಟಿವ್ ಬೀಳ್ತಾ ಇರುತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಪ್ರತಿದಿನ ಅರಿಶಿಣವನ್ನ ಬಳಸಿ. ಅರಿಶಿಣ ಅಂತಂದ್ರೆ ಎಲ್ಲೋ ಒಂದ್ ಸತಿ ಎಲ್ಲೋ ಒಂದ್ ಕಡೆ ಕುಂಭರಾಶಿಯ ಹೆಂಗಸರು ಮಕ್ಕಳು ಅರಿಶಿಣವನ್ನ ಕೈಗೆ ಹಚ್ಕೊಳ್ಳೋದು. ಯಾಕಂದ್ರೆ ಈಗಿನ ಯುಗದಲ್ಲಿ ಮಖಕ್ಕೆ, ಕೈಗೆ, ಕಾಲಿಗೆ ಯಾರು ಅರಿಶಿಣ ತಿಕ್ಕೊಳ್ಳಲ್ಲ. ಒಂದಿಷ್ಟು ಒಂದಿಷ್ಟು ಅರಿಶಿಣವನ್ನ ನೆತ್ತಿಗೆ ಇಟ್ಕೊಳ್ಳೋದಾಗಿರ್ಬೋದು, ಅಥವಾ ನಿಮ್ಮ ಗಂಟ್ಲಿಗೆ ಇಟ್ಕೊಳ್ಳೋದಾಗಿರ್ಬೋದು, ನಿಮ್ಮ ಕೈಯಲ್ಲಿ ಸುಮ್ಮನೆ ಹಚ್ಕೊಳ್ಳೋದಾಗಿರ್ಬೋದು. ಈ ಥರ ಮಾಡಿದ್ರು ನಿಮ್ಗೆ ತುಂಬ ಒಳ್ಳೇದಾಗುತ್ತೆ. ಏನೂ ಇಲ್ವಾ, ನಿಮ್ಮ ಮನೆಯ ವಾಸ್ಕಲಿಗೆ ದಿನಾ ಅರಿಶಿಣ ಹಚ್ತಾ ಇರಿ. ಅದು ಗುರುವಿನ ಪಾಸಿಟಿವ್ ಅಂತ ಹೇಳ್ತೀನಿ. ಗುರುಗ್ರಹಕ್ಕೆ ತುಂಬ ಪಾಸಿಟಿವ್ ಕೊಡುವಂಥ ಒಂದು ಅರಿಶಿಣವನ್ನ ನಿಮ್ಮ ಹೊಸ್ಲಿಗೆ ಒಂದು ಒಂದಿಷ್ಟಾದ್ರೂ ಅರಿಶಿಣವನ್ನ ಸುಮ್ಮನೆ ಅಲ್ಲಿ ಹಾಕಿ ಇದನ್ನ ಒಂದೂವರೆ ತಿಂಗಳು ಬಿಡ್ದೀರಾ ಮಾಡಿ. ನಿಮಗೆ ಗುರು ನಿಮ್ಮನ್ನ ಕಾಯ್ತಾನೆ, ಗುರು ನಿಮ್ಮನ್ನ ನಿಮ್ಮ ಮನೆಗೆ ಪಾಸಿಟಿವ್ ಆಗಿ ಬರ್ತಾನೆ. ಅದೇ ರೀತಿ ನೀವು ಗುರುವಿನ ಒಂದು ಬ್ರೇಸ್ಲೆಟು, ಗುರುವಿನ ಒಂದು ಸ್ಟೋನು, ಶನಿಯ ಒಂದು ಬ್ರೇಸ್ಲೆಟು, ಶನಿ ಶನಿಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನನ್ನು ನೀವು ಮನೇಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ಶನಿ ಮತ್ತೆ ಗುರು ಇವರಿಬ್ಬರೇ ನಿಮ್ಮನ್ನು ಕಾಪಾಡ್ಬೇಕಾಗಿರೋದು. ಶನಿ ಗುರುನ ನೀವು ಆರಾಧಿಸಿದ್ರೆ ಆದ್ರೆ ಅವ್ರಿಗೆ ಸಂಬಂಧಪಟ್ಟಂತಹ ಸ್ಟೋನು ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಿಮ್ಮ ಬೆಡ್ರೂಮಲ್ಲಿ ಇಟ್ಕೊಳ್ಳಿ, ನಿಮ್ಮ ಹಾಲಲ್ಲಿ ಇಟ್ಕೊಳ್ಳಿ, ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ, ನಿಮ್ಮ ಆಫೀಸಲ್ಲಿ ಇಟ್ಕೊಳ್ಳಿ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ, ಕೊನೆಯ ರಾಶಿ ಮೀನರಾಶಿ ಬಗ್ಗೆ ಮಾತಾಡ್ತೀನಿ.